ಕರುನಾಡಲ್ಲಿ kamal haasan ವಿರುದ್ಧ ಪ್ರತಿಭಟನೆ ಕಾವು ಜೋರಾಗಿದೆ. ಕ್ಷಮೆ ಕೇಳಲ್ಲ ಅಂತವ್ರ ಅಯ್ಯಪ್ಪ. ನಟನ ವಿರುದ್ಧ ಕನ್ನಡಿಗರು ಕೆರಳಿ ಕೆಂಡಾಗ್ಬಿಟ್ಟಿದ್ದಾರೆ. ರಾಜ್ಯಾದ್ಯಂತ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟದ ಡೀಟೇಲ್ಸ್ ಇದೆ.
ಆಕ್ರೋಶ, ಆವೇಶ, ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಕ್ಕೆ kamal haasan ವಿರುದ್ಧ ಪ್ರತಿಭಟನೆ. film chamber ಒಳಗೆ ನುಗ್ಗಿ ಪ್ರತಿಭಟನೆ. kamal haasan ಫೋಟೋಗೆ ಚಪ್ಪಲಿ ಏಟು, ಮತ್ತೊಂದೆಡೆ ನಟನ ಭಾವಚಿತ್ರ ಹರಿದು ಹಾಕಿ ಆಕ್ರೋಶ. ಕನ್ನಡ ಕೆಣಕಿದ kamal haasan ಮೊಂಡಾಟ, ಕ್ಷಮೆ ಕೇಳುವ ಅಗತ್ಯವಿಲ್ಲ ಎಂದು ಉದ್ದಟತನ.
What I said was said out of love and with a lot of historians have taught me language history and that I didn't mean anything.
Kaveri ನೀರು ಕುಡಿದು ಕರುನಾಡ ಅನ್ನ ತಿಂದು ಬೆಳೆದ kamal haasan ಇದೀಗ ಕನ್ನಡದ ಬಗ್ಗೆಯೇ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ನಾನು ಪ್ರೀತಿಯಿಂದ ಹಾಗೆ ಹೇಳಿದ್ದು, ಪ್ರೀತಿ ಯಾವತ್ತೂ ಕ್ಷಮೆ ಕೇಳಲ್ಲ ಅಂತ ಮತ್ತೆ ಕಮಲ್ ಮೊಂಡುತನ ಪ್ರದರ್ಶನ ಮಾಡಿದ್ದಾರೆ. ಇದಕ್ಕೆ ಕೆರಳಿದ ಕನ್ನಡಿಗರು ಇವತ್ತು ಮತ್ತೆ ರಾಜ್ಯಾದ್ಯಂತ ಪ್ರತಿಭಟನೆಯ ಕಹಳೆ ಮೊಳಗಿಸಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನುಗ್ಗಿ ಪ್ರೊಟೆಸ್ಟ್. kamal haasan ಆಡಿದ ಇದೇ ಮಾತು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ karave protest ನಡೆಸಿದೆ. ಕ್ಷಮೆ ಕೇಳದಿದ್ರೆ ಕಮಲ್ ನಟನೆಯ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡೋಕೆ ಬಿಡೋಲ್ಲ ಅಂತ film chamber ಒಳಗೆ ನುಗ್ಗಿ ಪ್ರತಿಭಟಿಸಿದ್ರು. ಕ್ಷಮೆ ಕೇಳದಿದ್ರೆ ಥಗ್ ಲೈಫ್ ರಿಲೀಸ್ ಆಗಲ್ಲ.
kamal haasan ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದ್ರೆ ಅವ್ರ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಲುವು ಕೂಡ ಅದೇ. ಅಲ್ಲಲ್ಲ, ಎಲ್ಲಿಂದನೂ ಅಲ್ಲ, ಅವರು ಎಲ್ಲಿ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ, ಮೀಡಿಯಾದಲ್ಲಿ ಕೇಳಬೇಕು ಅವರು.
kamal haasan ಅಲ್ಲ, ಕಮಂಗಿ ಹಾಸನ್.
ತಮಿಳಿನಿಂದ ಕನ್ನಡದ ಭಾಷೆ ಹುಟ್ಟಿತು ಅಂತೇಳಿ ಆತ ಕಮಲ್ ಹಾಸನ್ಗಿನ್ನಕ್ಕಿನ್ನ ಇವತ್ತು ಕನ್ನಡಿಗರು ನಾವೆಲ್ಲ ಹೇಳ್ತೀವಿ ಅವನು ಕಮಂಗಿ ಹಾಸನ್. ಆತನಿಗೆ ತಲೆ ಸರಿ ಇಲ್ಲ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ರಾಜಕೀಯವಾಗಿ ನಿರ್ನಾಮ ಆಗಿದ್ದಾನೆ. ಈಗ ಕನ್ನಡ ಚಿತ್ರರಂಗದಲ್ಲಿ ಶೈನ್ ಆಗ್ಲಿಕ್ಕೋಸ್ಕರವಾಗಿ ಈ ತರದ ಹೇಳಿಕೆಗಳನ್ನ ಕೊಟ್ಟು.
ಕನ್ನಡಿಗರ ಕ್ಷಮೆ ಕೇಳುವಂತೆ ಉಗ್ರ ಹೋರಾಟ. kamal haasan ಹೇಳಿಕೆ ಖಂಡಿಸಿ ಮೈಸೂರಿನ ದೇವರಾಜ್ ಅರಸ್ ರಸ್ತೆಯಲ್ಲಿ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಪ್ರತಿಭಟನೆ ನಡೆಸಿತು. ಕನ್ನಡಿಗರ ಕ್ಷಮೆ ಕೇಳುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು.
Kamal Haasan ವಿರುದ್ಧ ಧಿಕ್ಕಾರ, ಆಕ್ರೋಶ. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ kamal haasan ತಮನ್ನಾ ಭಾಟಿಯಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಡಿಸಿ ಮೂಲಕ ಸಿಎಂ ಕನ್ನಡಪರ ಸಂಘಟನೆಗಳಿಗೆ ಮನವಿ ಸಲ್ಲಿಸಿದ್ರು. ಥಗ್ ಲೈಫ್ ರಿಲೀಸ್ಗೆ ತೀವ್ರ ವಿರೋಧ. ಕಾವೇರಿ ವೃತ್ತದಲ್ಲಿ ಕಸ್ತೂರಿ ಜನಪರ ವೇದಿಕೆ kamal haasan ವಿರುದ್ಧ ಪ್ರತಿಭಟನೆ ನಡೆಸಿತು. ಥಗ್ ಲೈಫ್ ಸಿನಿಮಾ ಬಿಡುಗಡೆ ಆಗಬಾರದು ಅಂತ ಕಿಡಿಕಾರಿದ್ರು. ಕಮಲ್ ವಿರುದ್ಧ ಕೆರಳಿದ ಕನ್ನಡಿಗರು. ಬಳ್ಳಾರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ kamal haasan ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕ್ಷಮೆ ಕೇಳದಿದ್ರೆ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡಲ್ಲ ಅಂತ ಎಚ್ಚರಿಕೆ ನೀಡಿದ್ರು. ರಾಜ್ಯಾದ್ಯಂತ kamal haasan ವಿರುದ್ಧ ಸಾಲು ಸಾಲು ಪ್ರತಿಭಟನೆ ನಡೀತಾ ಇದೆ. ಕೂಡಲೇ ನಟ ಕನ್ನಡಿಗರ ಕ್ಷಮೆ ಕೇಳಬೇಕಿದೆ. Bureau report, Republic Kannada.
ಕರುನಾಡಲ್ಲಿ kamal haasan ವಿರುದ್ಧ ಪ್ರತಿಭಟನೆ ಕಾವು ಜೋರಾಗಿದೆ. ಕ್ಷಮೆ ಕೇಳಲ್ಲ ಅಂತವ್ರ ಅಯ್ಯಪ್ಪ. ನಟನ ವಿರುದ್ಧ ಕನ್ನಡಿಗರು ಕೆರಳಿ ಕೆಂಡಾಗ್ಬಿಟ್ಟಿದ್ದಾರೆ. ರಾಜ್ಯಾದ್ಯಂತ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಡೀಟೇಲ್ಸ್ ಇದೆ.
ಆಕ್ರೋಶ, ಆವೇಶ, ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಕ್ಕೆ kamal haasan ವಿರುದ್ಧ ಪ್ರತಿಭಟನೆ. film chamber ಒಳಗೆ ನುಗ್ಗಿ ಪ್ರತಿಭಟನೆ. kamal haasan ಫೋಟೋಗೆ ಚಪ್ಪಲಿ ಏಟು. ಮತ್ತೊಂದೆಡೆ ನಟನ ಭಾವಚಿತ್ರ ಹರಿದು ಹಾಕಿ ಆಕ್ರೋಶ. ಕನ್ನಡ ಕೆಣಕಿದ kamal haasan ಮೊಂಡಾಟ. ಕ್ಷಮೆ ಕೇಳುವ ಅಗತ್ಯವಿಲ್ಲ ಎಂದು ಉದ್ದಟತನ.
What I said was said out of love and with a lot of historians have taught me language history and that I didn't mean anything.
Kaveri ನೀರು ಕುಡಿದು ಕರುನಾಡ ಅನ್ನ ತಿಂದು ಬೆಳೆದ kamal haasan ಇದೀಗ ಕನ್ನಡದ ಬಗ್ಗೆಯೇ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ನಾನು ಪ್ರೀತಿಯಿಂದ ಹಾಗೆ ಹೇಳಿದ್ದು, ಪ್ರೀತಿ ಯಾವತ್ತೂ ಕ್ಷಮೆ ಕೇಳಲ್ಲ ಅಂತ ಮತ್ತೆ ಕಮಲ್ ಮೊಂಡುತನ ಪ್ರದರ್ಶನ ಮಾಡಿದ್ದಾರೆ. ಇದಕ್ಕೆ ಕೆರಳಿದ ಕನ್ನಡಿಗರು ಇವತ್ತು ಮತ್ತೆ ರಾಜ್ಯಾದ್ಯಂತ ಪ್ರತಿಭಟನೆಯ ಕಹಳೆ ಮೊಳಗಿಸಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನುಗ್ಗಿ ಪ್ರೊಟೆಸ್ಟ್. kamal haasan ಆಡಿದ ಇದೇ ಮಾತು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ karave protest ನಡೆಸಿದೆ. ಕ್ಷಮೆ ಕೇಳದಿದ್ರೆ ಕಮಲ್ ನಟನೆಯ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡೋಕೆ ಬಿಡೋಲ್ಲ ಅಂತ film chamber ಒಳಗೆ ನುಗ್ಗಿ ಪ್ರತಿಭಟಿಸಿದ್ರು.
ಕ್ಷಮೆ ಕೇಳದಿದ್ರೆ ಥಗ್ ಲೈಫ್ ರಿಲೀಸ್ ಆಗಲ್ಲ.
Kamal Haasan ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದ್ರೆ ಅವ್ರ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಲುವು ಕೂಡ ಅದೇ. ಅಲ್ಲಲ್ಲ, ಎಲ್ಲಿಂದನೂ ಅಲ್ಲ, ಅವರು ಎಲ್ಲಿ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ, ಮೀಡಿಯಾದಲ್ಲಿ ಕೇಳಬೇಕು ಅವರು.
kamal haasan ಅಲ್ಲ, ಕಮಂಗಿ ಹಾಸನ್.
ತಮಿಳಿನಿಂದ kannada ಭಾಷೆ ಹುಟ್ಟಿತು ಅಂತೇಳಿ ಆತ ಕಮಲ್ ಹಾಸನ್ಗಿನ್ನಕ್ಕಿನ್ನ ಇವತ್ತು ಕನ್ನಡಿಗರು ನಾವೆಲ್ಲ ಹೇಳ್ತೀವಿ ಅವನು ಕಮಂಗಿ ಹಾಸನ್. ಆತನಿಗೆ ತಲೆ ಸರಿ ಇಲ್ಲ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ರಾಜಕೀಯವಾಗಿ ನಿರ್ನಾಮ ಆಗಿದ್ದಾನೆ. ಈಗ kannada ಚಿತ್ರರಂಗದಲ್ಲಿ ಶೈನ್ ಆಗ್ಲಿಕ್ಕೋಸ್ಕರವಾಗಿ ಈ ತರದ ಹೇಳಿಕೆಗಳನ್ನ ಕೊಟ್ಟು.
ಕನ್ನಡಿಗರ ಕ್ಷಮೆ ಕೇಳುವಂತೆ ಉಗ್ರ ಹೋರಾಟ. kamal haasan ಹೇಳಿಕೆ ಖಂಡಿಸಿ ಮೈಸೂರಿನ ದೇವರಾಜ್ ಅರಸ್ ರಸ್ತೆಯಲ್ಲಿ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಪ್ರತಿಭಟನೆ ನಡೆಸಿತು. ಕನ್ನಡಿಗರ ಕ್ಷಮೆ ಕೇಳುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು. kamal haasan ವಿರುದ್ಧ ಧಿಕ್ಕಾರ, ಆಕ್ರೋಶ. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ kamal haasan ತಮನ್ನಾ ಭಾಟಿಯಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಡಿಸಿ ಮೂಲಕ ಸಿಎಂ ಕನ್ನಡಪರ ಸಂಘಟನೆಗಳಿಗೆ ಮನವಿ ಸಲ್ಲಿಸಿದ್ರು. ಥಗ್ ಲೈಫ್ ರಿಲೀಸ್ಗೆ ತೀವ್ರ ವಿರೋಧ. ಕಾವೇರಿ ವೃತ್ತದಲ್ಲಿ ಕಸ್ತೂರಿ ಜನಪರ ವೇದಿಕೆ kamal haasan ವಿರುದ್ಧ ಪ್ರತಿಭಟನೆ ನಡೆಸಿತು. ಥಗ್ ಲೈಫ್ ಸಿನಿಮಾ ಬಿಡುಗಡೆ ಆಗಬಾರದು ಅಂತ ಕಿಡಿಕಾರಿದ್ರು. ಕಮಲ್ ವಿರುದ್ಧ ಕೆರಳಿದ ಕನ್ನಡಿಗರು. ಬಳ್ಳಾರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ kamal haasan ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕ್ಷಮೆ ಕೇಳದಿದ್ರೆ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡಲ್ಲ ಅಂತ ಎಚ್ಚರಿಕೆ ನೀಡಿದ್ರು. ರಾಜ್ಯಾದ್ಯಂತ kamal haasan ವಿರುದ್ಧ ಸಾಲು ಸಾಲು ಪ್ರತಿಭಟನೆ ನಡೀತಾ ಇದೆ. ಕೂಡಲೇ ನಟ ಕನ್ನಡಿಗರ ಕ್ಷಮೆ ಕೇಳಬೇಕಿದೆ. Bureau report.